ನೋಡಿ, ಇದು ರಾಯಲ್ ಕೆನನ್ ಅಂತ starter, mother and baby dog one two months, ಅಂದರೆ ಪ್ರೆಗ್ನೆಂಟ್ ಇದ್ದಾಗಲೂ ನಾಯಿಗೆ ಕೊಡ್ತೀವಿ. ನೋಡಿ, ಈ ಥರ ಇರುತ್ತೆ ಇದು ಫುಡ್ಡು. ನೆಕ್ಸ್ಟ್ ಬಂದು ಇದು ಸರ್ಲ್ಯಾಕು, ಮಾಮೂಲಿ ಮಕ್ಳಿಗೆ ಕೊಡ್ತೀವಲ್ಲ ಅದೇ ಸರ್ಲ್ಯಾಕು. ಇದನ್ನು ಈ ಥರ ಕ್ಲೀನ್ ಪೌಡ್ರು ಮಾಡಿ ಇಟ್ಕೊಂಡು ಇದು ಒಂದು ಸ್ಪೂನ್, ಇದು ಒನ್ ಆ್ಯಂಡ್ ಹಾಫ್ ಸ್ಪೂನ್. ನೆಕ್ಸ್ಟು ಇದೊಂದು ಸ್ಪೂನ್ ಹಾಕಿ ಕಾಯಿಸಿರೋ ಹಾಲು ಹಾಕಿ ಇದನ್ನು ಸ್ವಲ್ಪ ಹೊತ್ತು ನೆನ್ಕೊಳಕ್ಕೆ ಬಿಡಬೇಕು. ಮರಿಗಳು ಚಿಕ್ಕದಿರುತ್ತಲ್ವ, ಹಾಗಾಗಿ ಅವಕ್ಕೆ ಡೈಜೆಷನ್ ಆಗಲಿ ಅಂತ ಈ ಥರ ಸ್ವಲ್ಪ ತೆಳುವಾಗೇ ಮಿಕ್ಸ್ ಮಾಡಿಬಿಟ್ಟು ಒಂದು ಫೈವ್ ಮಿನಿಟ್ಸ್ ಬಿಟ್ಟು ಆಮೇಲೆ ಮರಿಗೆ
ತಲೆ ಕೆಡಿಸ್ಬೇಡ ನೀನು.
ನೋಡಿ ಈ ಥರ ಇರುತ್ತಿದು, ಇಷ್ಟ ತೆಳುವಾಗಿರಬೇಕು. ಇದನ್ನು ಕೊಟ್ಟರೆ ಪಪ್ಪೀಸ್ ತುಂಬ ಗ್ರೋತಾಗಿ ಬೆಳೆಯುತ್ತೆ ಮತ್ತು ದಪ್ಪ ದಪ್ಪಕ್ಕೆ ಚೆನ್ನಾಗಿರುತ್ತೆ, ಏರ್ಸ್ ಎಲ್ಲ ತುಂಬ ಚೆನ್ನಾಗಿ ಗ್ರೋತ್ ಆಗುತ್ತೆ ಸಿಡ್ಸೋದು ಮರಿದು. ನೋಡಿ ಫ್ರೆಂಡ್ಸ್, ಈ ಥರ ಎಲ್ಲ ಒಂದೇ ಸರಿ ಬಿಟ್ಟರೆ ಚೆನ್ನಾಗಿ ಕುಡಿಯುತ್ತೆ, ಚೆನ್ನಾಗಿ ತಿನ್ನುತ್ತೆ ಇದನ್ನು ಮರಿಗಳೆಲ್ಲನ. ಈ ಥರ ಎಲ್ಲ ಒಂದೇ ಸರಿ ಬಿಟ್ಟರೆ ಕಾಂಪಿಟೇಷನ್ ಮೇಲೆ ಚೆನ್ನಾಗಿ ತಿಂತಾ ಇರ್ತವೆ ಮರಿ ಊಟನ.